ಈ ಯಮಗಂಡ ಕಾಲದಲ್ಲಿ ಮಗು ಜನನವಾದರೆ ಅದಕ್ಕೇನಾದರೂ ದೋಷ ಪ್ರಾಪ್ತಿಯಾಗುತ್ತಾ?
ಖಂಡಿತವಾಗಿ ಒಳ್ಳೆ ಪ್ರಶ್ನೆ ಇದು. ನೋಡಿ ಗುರುಗಳೇ, ಈ ಸಮಯದಲ್ಲಿ ನಮ್ಮ ಮಗು ಜನನವಾಗಿದೆ, ಇದರ ಶುಭ ಅಶುಭ ಅಥವಾ ನಕ್ಷತ್ರಗಳು ಹೇಗಿದೆ ಅಂತ ಕೇಳ್ತೀರಿ. ಒಬ್ಬ JYOTHISHYA ಫಸ್ಟ್ ನೋಡ್ತಾನೆ, ಮಗು ಹುಟ್ಟಿರುವಂತಹ ಜನನ ಎಷ್ಟು ಗಂಟೆಗೆ ಹುಟ್ಟಿದೆ, ಈ ಮಗು ಹುಟ್ಟಿದಾಗ ಯಮಗಂಟ ಕಾಲವಿದೆಯಾ, ಯಮಗಂಟ ಕಾಲದಲ್ಲಿ ಹುಟ್ಟಿದಾಗ ಮಗುಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಅಂದರೆ ಕೇವಲ ಜನನವಾದ ನಂತರದಲ್ಲಿಯೇ ಮತ್ತೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗುತ್ತೆ, ಯಾವುದೋ ಒಂದು ಬೆಳವಣಿಗೆ ಆಗಿಲ್ಲ ಅಂತನೋ ಮತ್ತೊಂದು ಒಂದು ಕಂಟಕದಲ್ಲಿ ಮಗು ಜನನವಾಗುತ್ತೆ, ಅಂದರೆ ಮೃತ್ಯುದೋಷದಲ್ಲಿ ಜನನವಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಅಂದರೆ ದೈಹಿಕ ನ್ಯೂನ್ಯತೆಯಿಂದ ಅದು ಬಳಲ್ತಾ ಇರುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ, ಅದರ ಲಕ್ಷಣ.
ಹೌದೌದು, ಖಂಡಿತವಾಗಿ ಅದು ಲಕ್ಷಣಗಳಾಗಿರುತ್ತೆ. ನಂತರದಲ್ಲಿ ಮತ್ತೆ ಮತ್ತೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳು ಬರುವಂಥದ್ದಿರುತ್ತೆ ಈ ಯಮಗಂಟ ಕಾಲವನ್ನು ಹುಟ್ಟಿದಾಗ. ಅದೇ ಯಮಗಂಟ ಕಾಲದಲ್ಲಿ ಪ್ರಯಾಣವನ್ನು ಮಾಡಬೇಕು ಮಾಡಬಾರ್ದು ಅಂತ ನಾವೇನು ಕೇಳ್ತಿರ್ತೀವಿ ಅಂದರೆ, ಹೋಗ್ಬೇಕಾದ್ರೆ ಸಣ್ಣ ಪುಟ್ಟ ಅವಘಡಗಳಾಗಬಾರ್ದು ಅನ್ನೋಕ್ಕೋಸ್ಕರವಾಗಿ ಯಮಗಂಟ ಕಾಲವನ್ನು ನಾವು ಸ್ಟಾಪ್ ಮಾಡ್ತಿರ್ತೀವಿ. ಅದೇ ನೀವು ಒಂದು ಶುಭ ಮುಹೂರ್ತವನ್ನು ತೆಗೆದುಕೊಂಡಾಗಲೂ ಸಹ ಒಂದು ಮದುವೆಯನ್ನು ಮಾಡ್ತೀವಿ, ಒಂದು ನಾಮಕರಣವನ್ನು ಮಾಡ್ತೀವಿ, ಒಂದು ಗೃಹಪ್ರವೇಶವನ್ನು ಮಾಡ್ತೀವಿ, ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡ್ತೀವಿ, ಅಥವಾ ಒಂದು ಒಂದು ಆಲಯವನ್ನು ಒಂದು ಪ್ರವೇಶವನ್ನು ಮಾಡ್ತೀವಿ, ಹೊಸದಾಗಿ ಒಂದು ಕೆಲಸವನ್ನು ಪ್ರಾರಂಭವನ್ನು ಮಾಡ್ತೀವಿ ಅಂದರೂ ಸಹಿತ ನೀವು ರಾಹುಕಾಲ ಆ್ಯಂಡ್ ಯಮಗಂಟ ಕಾಲ, ಅದನ್ನು ಯು ಗುಳಿಕ ಕಾಲ, ಇಷ್ಟನ್ನು ಪರ್ಟಿಕ್ಯುಲರಾಗಿ ಅತ್ಯ ಅವಶ್ಯಕವಾಗಿ ನೋಡಬೇಕಾಗ್ತದೆ.
ಯಮಗಂಡ ಕಾಲದಲ್ಲಿ ಪ್ರಯಾಣ ಮಾಡಬಾರ್ದು, ಯಮಗಂಡ ಕಾಲದಲ್ಲಿ ಎಲ್ಲೂ ಹೋಗಬಾರ್ದು ಅನ್ನುವಂಥದ್ದು ಮಾತು ಬಹಳಷ್ಟು ಸಲ ನಾವು ಕೇಳಿದ್ದೀವಿ.
ಖಂಡಿತ ಖಂಡಿತ ಖಂಡಿತ.
ಯಾಕೆ ಯಮಗಂಡ ಕಾಲದಲ್ಲಿ ಯಾಕೆ ಭಯ ಪಡಬೇಕು ನಾವು?
ನೋಡಿ, ಈ ಯಮಗಂಟ ಕಾಲ ಅಂತಿದೆಯಲ್ಲ, ಇದು ಮೃತ್ಯುವಿನ ಕಾಲ ಅಂತ. ಈ ಸಮಯದಲ್ಲಿ ಪ್ರಯಾಣವನ್ನು ಮಾಡಿದ್ರೆ ಆ ಮೃತ್ಯುವಿಗೆ ಕಾಲ ಒಂದೂವರೆ ಗಂಟೆಗಳ ಕಾಲ ಏನಿದೆ ಅದು ಯಾವುದೇ ಒಳಿತನ್ನು ಮಾಡಲಿಕ್ಕೆ ಬಿಡೋದಿಲ್ಲ.
ಅಂದರೆ ಯಮ ಅಂದರೆ ಮೃತ್ಯು ಪಾಶವನ್ನು ಹಾಕುವಂಥವನು.
ಯಮನ ಕಾಲ ಅದು, ನಿಮ್ಗೆ ನಿಮಗೆ ಅದು ಕಾಲವೇ ಯಮನ ಕಾಲ ಅದು. ದಿನದಲ್ಲಿ ಯಾವಾಗ ನಿಮಗೆ ಸೂರ್ಯನಿಗೆ ಒಂದು ದಿನ ಅಂತ ಕೊಟ್ಟಿದ್ದೀರಿ, ಚಂದ್ರನಿಗೆ ಒಂದು ದಿನ ಅಂತ ಕೊಟ್ಟಿದ್ದೀರಿ, ಶನಿಗ್ರಹಕ್ಕೂ ಒಂದು ದಿನ ಅಂತ ಕೊಟ್ಟಿದ್ದೀರಿ, ಅದರಲ್ಲಿ ಯಮನಿಗೂ ಅಂತ ಒಂದು ಕಾಲವನ್ನು ಕೊಟ್ಟಿದ್ದೀರಿ ಅಷ್ಟೇ, ದಿನವನ್ನು ಕೊಟ್ಟಿಲ್ಲ, ಒಂದು ಕಾಲವನ್ನು ಕೊಟ್ಟಿದ್ದೀರಿ. ಆ ಕಾಲ ಯಾವುದು ಅಂತ ಒಂದೂವರೆ ಗಳಿಗೆಗಳ ಕಾಲವನ್ನು ಕೊಟ್ಟಿದ್ದೀರಿ. ಈ ಕಾಲವೇ ಅಶುಭ,
ಈಗ ನಾವು ಪ್ರಯಾಣ ಬೆಳೆಸ್ಬಿಟ್ಟಿರ್ತೀವಿ, ಇದು ಯಾವುದು ಕೂಡ ನಮಗೆ ಅರಿವಿರಲ್ಲ.
ಅರಿವಿಗೆ ಬಂದಿರೋದಿಲ್ಲ.
ನಾವು ಪ್ರಯಾಣ ದೂರ ದೂರಿಗೆ ಹೋಗ್ಬೇಕಾಗಿರುತ್ತೆ. ಸೊ ಅವಾಗೆಲ್ಲ ನಾವು ಇದು ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ ಅಂತ ನೋಡೋಕ್ಕಾಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಕಾಲಗಳು ಪ್ರಾರಂಭಗಿಂತಲೂ ಮುಂಚೆ ನಾವು ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಅಂದರೆ ನೀವು ಯಮಗಂಟ ಕಾಲ ಇದೆ ಅಂದಾಗ ಹತ್ತು ನಿಮಿಷ ಮುಂಚಿತವಾಗಿ ನೀನು ಬಿಟ್ಬಿಡಪ್ಪ ಅಂತ ಹೇಳ್ತಿರ್ತೀವಿ.
ಅಂದರೆ ತಾವು ಹೇಳೋದು ಮೊದಲೇ ನೋಡಿಕೊಂಡು ಪ್ರಯಾಣ ಬೆಳೆಸಿ.
ನೋಡಿಕೊಂಡು ಒಂದು ಪ್ರಯಾಣವನ್ನು ಮಾಡಿಬಿಡಿ.
ಅನಂತರದಲ್ಲಿ ನಿಮಗೆ ಆ ಕಾಲಗಳು, ನಾವು ಅದನ್ನೇ ಅದಕ್ಕೆ ಹೇಳುವಂಥದ್ದು, ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅಂತಂದರೆ ಶುಭವಾಗಿರುವಂಥ ಸಮಯದಲ್ಲಿ ಪ್ರಾರಂಭವನ್ನು ಮಾಡಬೇಕು. ಅನಂತರದಲ್ಲಿ ಕಾಲಗಳು ಬಂದರೂ ತೊಂದರೆ ಇಲ್ಲ. ನೀವು ಪ್ರಾರಂಭವನ್ನು ಆ ಟಮಯದ ಆ ಸಮಯದಲ್ಲಿ ಒಂದು ಮುಹೂರ್ತ ಅಂತ ಏನಿರುತ್ತೆ, ಒಂದು ಶುಭ ದಿನ, ಒಂದು ಶುಭ ಗಳಿಗೆ ಅಂತ ಏನಿರುತ್ತೆ, ಆ ಗಳಿಗೆಯಲ್ಲಿ ನೀವು ಪ್ರಾರಂಭವನ್ನು ಮಾಡಿಬಿಡಿ, ಅನಂತರದಲ್ಲಿ ತೊಂದರೆ ಇಲ್ಲ ಅಂತ ಹೇಳುತ್ತೆ. ನೀವು ಪ್ರಯಾಣವನ್ನು ಮಾಡಿದ್ಮೇಲೆ ಆಮೇಲೆ ನಿಮಗೆ ಯಮಗಂಟ ಕಾಲ ಬರ್ಬೋದು, ಗುಳಿಗೆ ಕಾಲ. ನಾನು ಹೇಳೋದು ಉದಾಹರಣೆ, ನೀವು ಒಂದು ಎಂಟು ಅವರ್ ಜರ್ನಿ ಮಾಡ್ತೀರಿ ಅಂತ ಅಂದಾಗ ನಿಮ್ಗೆ ಎಲ್ಲ ಕಾಲಗಳು ಬಂದ್ಬಿಡುತ್ತೆ ಅದರಲ್ಲಿ. ನೀವು ಪ್ರಯಾಣ ಮಾಡ್ಬೇಕಾದ್ರೆ ರಾಹು ಕಾಲನೂ ಬರುತ್ತೆ, ಗುಳಿಗೆ ಕಾಲ ಬರುತ್ತೆ, ಯಮಗಂಟ ಕಾಲ, ಎಂಟು ಅವರ್ನಲ್ಲಿ ಅಷ್ಟು ಬಂದ್ಬಿಡುತ್ತೆ ನಿಮಗೆ. ಆದರೆ ನೀವು ಪ್ರಯಾಣ ಮಾಡುವಂಥ ಸಮಯ ಇದೆಯಲ್ಲ, ಅದನ್ನು ಒಳ್ಳೆಯ ಸಮಯವನ್ನು ನೀವು ಆರಿಸ್ಕೊಳ್ಳಿ. ನಿಮಗೆ ಒಂದು ಒಳಿತನ್ನು ಮಾಡುತ್ತೆ, ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ, ನಿಮಗೆ ಒಂದು ದೈವನ ಅನುಗ್ರಹವಿರುತ್ತೆ. ನಿಮಗೇನು ಗೊತ್ತಾಗುತ್ತೆ ಅಂದರೆ ರಾಹುಕಾಲ, ಗುಳಿಗ ಕಾಲ, ಯಮಗಂಟ ಕಾಲ, ಇದರಲ್ಲಿ ದೈವತಾ ಶಕ್ತಿ ಇರೋದಿಲ್ಲ. ನಿಮಗೆ ಅದು ಮೊದಲು ತಿಳ್ಕೊಳ್ಬೇಕು.
ಓಕೆ.
ದೈವತ ಆರಾಧನೆಗಳನ್ನು ಮಾಡಲಿಕ್ಕೆ, ಯಾವುದೇ ಪ್ರಯಾಣವನ್ನು ಮಾಡಲಿಕ್ಕೆ ಏನಕ್ಕೂ ಸಹ ದೇವರ ರಕ್ಷಣೆ ಇರೋದಿಲ್ಲ ಇದಕ್ಕೆ. ಇವರು ಕಾಲಗಳು ಬಂದಾಗ ಯಾವ ದೇವರೂ ಸಹ ಯಾವ ಆರಾಧನೆಗಳಿಗೂ ಸಹ ಅದಕ್ಕೆ ಫಲಗಳಿಲ್ಲ. ಆದ್ದರಿಂದ ದೈವ ಆ ಕಾಲದಲ್ಲಿ ದೈವನ ಶಕ್ತಿ ಇಲ್ಲ ಅಂದಾಗ ನಾವು ಆ ಕಾಲವನ್ನು ಉಪಯೋಗಿಸಬಾರದು ಅನ್ನೋಕ್ಕೋಸ್ಕರವಾಗಿ ಅದನ್ನು ಮಾಡಿರ್ತಾರೆ.